ನಮಸ್ತೆ ಪ್ರೀತಿ ವೀಕ್ಷಕರೇ, ಹೇಗಿದ್ದೀರಾ ಅಲ್ಲ? ಇವತ್ತು ಆರ್ಥಿಕ ಪ್ರಣತಿ. ನೀವಾಗಲೇ ಥಂಬ್ನೇಲಲ್ಲಿ ನೋಡಿದ್ದೀರಾ. ನಿಮಗೆ ಬಿಡುವಿದ್ದಾಗ ಅಥವಾ ನಿಮ್ಮ ಹತ್ತು ಹದಿನೈದು ವರ್ಷ ಬೇಡ ಇಪ್ಪತ್ತು ವರ್ಷದೊಳಗಡೆ ಕಲೀಲೇಬೇಕಾದಂತಹ ಐದು ಕೌಶಲ್ಯಗಳು ಏನವು ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಕೌಶಲ್ಯಗಳನ್ನ, ಮಾಹಿತಿಯನ್ನ ನಿಮ್ಗೆ ಈ ವಾಹಿನಿಯಲ್ಲಿ ತಿಳಿಸ್ಕೊಡ್ತೀನಿ. ಆದ್ರಿಂದ ನೀವು ಈ ಮಾಹಿತಿಯ ಉಪಯೋಗಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಇಷ್ಟವಾದ ವಿಡಿಯೋಗಳಿಗೆ ಲೈಕ್ ಮಾಡಬೇಕು, ಹಾಗೆ ಬೇರೆಯವರಿಗೆ ಶೇರ್ ಮಾಡಬೇಕು. ಫ್ರೆಂಡ್ಸ್, ಈ ಜಗತ್ತಿದೆಯಲ್ಲ, ಈ ಜಗತ್ತಿನಲ್ಲಿ ನೀವು ಬದುಕಬೇಕು ಅಂತಂದ್ರೆ ಒಂದು ಯುದ್ಧಕ್ಕೆ ಸಿದ್ಧ ಆಗದ ಹಾಗಿರ್ಬೇಕು. ಹೂ ಮೂವ್ಡ್ ಮೈ ಚೀಸ್ ಅನ್ನುವ ಒಂದು ಪುಸ್ತಕ ಇದೆ, ಅದನ್ನ ಯಾವತ್ತಾದ್ರೂ ಸಾಧ್ಯ ಆದ್ರೆ ಓದಿ. ಅದರಲ್ಲಿ ಇಲಿಗಳು ಕುತ್ತಿಗೆಗೆ ಒಂದು ಚಪ್ಪಲಿ ಹಾಕೊಂಡು ಎಲ್ಲಾ ಕಡೆ ಇರುವಂತಹ ಸಕ್ಕರೆಯನ್ನ ತಿನ್ನೋದಕ್ಕೆ ಹೊರಡ್ತವೆ. ಹಾಗೆ ನೀವು ಕೂಡ ಜೀವನದ ಯುದ್ಧವನ್ನ ನೀವು ಹೋರಾಡೋದಕ್ಕೆ ನಿಮ್ಮ ಹತ್ರ ಶಸ್ತ್ರಗಳಿರ್ಬೇಕು. ಆ ಶಸ್ತ್ರಗಳು ಯಾವುದು? ನಿಮ್ಮ ಕೌಶಲ್ಯ, ಲೈಫ್ ಸ್ಕಿಲ್ ಮತ್ತೆ ಸ್ಕಿಲ್. ಈ ಸ್ಕಿಲ್ಗಳಲ್ಲಿ ನಾವು ಬಂದಾಗ ಯಾವ್ದ್ಯಾವ್ದು ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ನಿಮ್ಗೆ ಬೇಕಾಗಿದ್ದು ಟೈಪಿಂಗ್. ಏನ್ ಮೇಡಮ್ ಇವತ್ತೆಲ್ಲ ಟೈಪಿಂಗ್ ನೆಸೆಸಿಟಿ ಇಲ್ಲ, ನಾವು ಆರಾಮಾಗಿ ಕಂಪ್ಯೂಟರ್ ಅಲ್ಲಿ ಹುಡ್ಕೊಂಡು ಕೀ ಹುಡ್ಕೊಂಡು ಬೇಗ ಬೇಗ ತುಂಬಾ ಫಾಸ್ಟ್ ಆಗಿ ಮಾಡ್ತೀವಿ ಅಂತ ನೀವು ವಾದ ಮಾಡಬಹುದು. ಸಮ್ಟೈಮ್ಸ್ ಅದು ಹೌದು ಕೂಡ. ಆದ್ರೆ ನೀವು ಯಾವ್ದಾದ್ರೂ ವಿಷಯದಲ್ಲಿ ಫಾಸ್ಟ್ ಆಗಿ ಮಾಡ್ಬೇಕು ಅಥವಾ ಎಫಿಷಿಯಂಟ್ ಆಗಿ ಮಾಡ್ಬೇಕು, ಸಕ್ಸಸ್ಫುಲ್ ಆಗಿ ಮಾಡ್ಬೇಕು ಅಂತಂದಾಗ ಆ ವಿಷಯಕ್ಕೆ ಸಂಬಂಧಪಟ್ಟ ಈ ತರ ಕೌಶಲ್ಯವನ್ನ ಕಲ್ತ್ಕೊಳ್ಳೋದು ಬಹಳ ಮುಖ್ಯ. ಯಾಕೆಂದ್ರೆ ಇವತ್ತು ನೆಕ್ಸ್ಟ್ ಬೇಕಾಗಿರುವಂತಹ ಕೌಶಲ್ಯ ಅದು ಕಂಪ್ಯೂಟರ್. ಕಂಪ್ಯೂಟರ್ ಗೊತ್ತಿಲ್ಲದೆ ಹೋದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಇವತ್ತಿನ ಯಾವುದೇ ಒಂದು ವಿಷಯ ತಗೊಳ್ಳಿ, ಮೊಬೈಲ್ ತಗೊಳ್ಳಿ, ಅಲ್ಲಿ ಕಂಪ್ಯೂಟರ್ ಇದೆ. ನಿಮ್ಮ ಕೆಲ್ಸಕ್ಕೆ ಹೋಗಿ ಅಲ್ಲಿ ಕಂಪ್ಯೂಟರ್ ಇದೆ. ಸೊ ಕಂಪ್ಯೂಟರ್ನ ತುಂಬಾ ಏಜ್ ಆದವರೇ ಇವತ್ತು ಅನಿವಾರ್ಯವಾಗಿ ಕಲಿಯುವಂತಹ ಒಂದು ಸಿಚುವೇಶನ್ ಇದೆ. ಅಂಥದ್ರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಇವತ್ತು ಕಂಪ್ಯೂಟರ್ ಬರ್ತಾ ಇಲ್ಲ ಅಂತಂದ್ರೆ ತುಂಬಾ ದುಃಖದ ಸಂಗತಿ. ಆ ಒಂದು ಕೌಶಲ್ಯವನ್ನ ಆಸ್ ಸೂನ್ ಆಸ್ ಪಾಸಿಬಲ್ ನೀವು ಸ್ಕೂಲಲ್ಲೇ ಹಾಕಿದ್ದಾರೆ, ನಿಮ್ಗೆ ಸಿಲೆಬಸ್ ಅಲ್ಲಿ ಇದೆ ಕಂಪ್ಯೂಟರ್ ತರಬೇತಿ. ಆದ್ರೆ ಆ ಕಂಪ್ಯೂಟರ್ ತರಬೇತಿ ಅನ್ನೋದಕ್ಕೆ ಮನೆಯಲ್ಲೋ ಸ್ಕೂಲಲ್ಲೋ ಎಲ್ಲಿ ಹೇಳ್ಕೊಡ್ತಾರಲ್ಲ ಅದನ್ನ ಎಫಿಷಿಯಂಟ್ ಆಗಿ ಕಲಿಬೇಕು. ಈ ಕಂಪ್ಯೂಟರ್ ಕಲಿಕೆ ಮತ್ತು ಈ ಟೈಪಿಂಗ್ ಇದು ಎರಡು ಬೇಸಿಕ್ಸ್ ಆಗಿ ಆಗಿರೋದ್ರಿಂದ ಇದನ್ನ ತಪ್ಪದೆ ನೀವು ಕಲ್ತ್ಕೊಬೇಕು. ಇದನ್ನ ನೀವು ಒಂದ್ ಸ್ವಲ್ಪ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ರೆ ಡಿಗ್ರಿ ಇರ್ಲಿ ಇರದೇ ಇರ್ಲಿ ನಿಮ್ಗೊಂದು ಕೆಲಸ ಸಿಕ್ಕೇ ಸಿಗುತ್ತೆ. ಒಂದು ಸಣ್ಣ ಒಂದು ಹಳ್ಳಿ ಆದ್ರೆ ಒಂದ್ ಐದ್ ಸಾವಿರ ರೂಪಾಯಿಂದ ದೊಡ್ಡ ಪಟ್ಟಣದಲ್ಲಿ ಒಂದ್ ಇಪ್ಪತ್ತೈದು ಮೂವತ್ತೈದು ಸಾವಿರವರೆಗೂ ನೀವು ತಗೋಬಹುದು, ನಿಮ್ಮ ಕೌಶಲ್ಯ ಮತ್ತು ಎಕ್ಸ್ಪರ್ಟೈಸ್ ಮೇಲೆ.
ಯಾವಾಗ ನೀವು ಈ ಒಂದು ಚಿಕ್ಕದ ಎರಡೇ ಎರಡು ಸ್ಕಿಲ್ಲು, ಟೈಪಿಂಗ್ ಮತ್ತೆ ಕಂಪ್ಯೂಟರ್, ಇದನ್ನೇ ಬರದೇ ಹೋದಂತಹ ಚಿಕ್ಕ ವಯಸ್ಸಿನ ಹುಡುಗರನ್ನ ಮತ್ತೆ ಕಾಲೇಜ್ ಹೋಗುವಂಥವ್ರನ್ನ, ಆಗ ತಾನೇ ಡಿಗ್ರಿ ಮುಗಿಸಿದವ್ರನ್ನ ನಾನು ತುಂಬಾ ಜನರನ್ನ ನೋಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿರೋದು. ಸ್ನೇಹಿತರೆ, ನೀವು ಯಾವುದೇ ಏಜಲ್ಲಿ ಇರಲಿ ಈ ವಿಡಿಯೋನ ತುಂಬಾ ಮಕ್ಕಳಿಗೆ ಫಾರ್ವರ್ಡ್ ಮಾಡಿ. ಅವ್ರ ವಿಡಿಯೋನ ತುಂಬಾ ನೋಡ್ತಾರೆ, ಯೂಟ್ಯೂಬಲ್ಲಿ ನೋಡ್ತಾರೆ, ರೀಲ್ಸ್ ನೋಡ್ತಾರೆ. ಆದ್ರೆ ಇಂತಹ ಮಾಹಿತಿ ಇರುವಂತಹ ವಿಡಿಯೋಗಳನ್ನ ವಾಟ್ಸಪ್ ಅಲ್ಲಿ ಅವ್ರಿಗೆ ಕಳಿಸಿ, ಅವ್ರು ನೋಡ್ಲಿ, ಅವ್ರಿಗೆ ಗೊತ್ತಾಗ್ಲಿ. ಯಾಕಂದ್ರೆ ಇಂತಹ ಚಿಕ್ಕ ಚಿಕ್ಕ ಗೈಡೆನ್ಸ್ ಅನ್ನ ಕೊಡುವಂತವ್ರು ಯಾರು ಇಲ್ಲ. ಈ ಒಂದು ಉದ್ಯೋಗ ಬೇಕು, ನಾಳೆ ಏನಾದ್ರೂ ಒಂದು ಪ್ರಾಬ್ಲಮ್ ಆಯ್ತು ಅಂದ್ರೆ ಇವತ್ತು ಯಾವುದೇ ಡಿಗ್ರಿ ಇರ್ಲಿ ಇರದೇ ಇರ್ಲಿ, ಅವರು ಟೆಂತ್ ಬೇಕಾದ್ರೆ ಫೇಲ್ ಆಗಿರ್ಲಿ, ಅಥವಾ ಮ್ಯಾಥ್ಸ್ ಗೊತ್ತಾಗ್ದೇನೆ ಯಾವ್ದೋ ಒಂದು ಕ್ಲಾಸಲ್ಲಿ ಡುಮ್ಕಿ ಆಗಿರ್ಲಿ, ನೋ ಪ್ರಾಬ್ಲಮ್. ಆದ್ರೆ ಕಂಪ್ಯೂಟರ್ ಮತ್ತೆ ಟೈಪಿಂಗ್ ಎರಡು skill must and should. Okay, so ಮೂರನೇದು ಇಂಗ್ಲಿಷ್. ಇಂಗ್ಲಿಷ್ ಮತ್ತೆ ಬೇರೆ ಬೇರೆ ಭಾಷೆಗಳು, ಎಷ್ಟು ಭಾಷೆ ಸಾಧ್ಯನೋ ಅಷ್ಟು ಭಾಷೆಯನ್ನ ಕಲಿಯೋದಕ್ಕೆ ಪ್ರಯತ್ನ ಪಡಿ. ಎಷ್ಟು ಭಾಷೆ ನಿಮ್ಗೆ ಮಾತಾಡೋದಕ್ಕೆ ಬರುತ್ತೆ ಅಷ್ಟು ನಿಮ್ಮ ಶಕ್ತಿ ಹೆಚ್ಚಾಗುತ್ತೆ. ಯಾವುದೇ ವಿಷಯ ಇರಲಿ, ನಿಮ್ಗೆ ಭಾಷೆ ಅನ್ನೋದಕ್ಕೆ ಆ ಇಂಗ್ಲಿಷ್ ಆಗ್ಬೇಕು ಅಂತಿಲ್ಲ, ಕನ್ನಡನೇ ಚೆನ್ನಾಗಿ ನಿಮ್ಗೆ ಬರೆಯಕ್ಕೆ ಓದಕ್ಕೆ ಬಂದ್ರೆ ಸಾಕು. ಎಷ್ಟೋ ಉದ್ಯೋಗ ಅವಕಾಶಗಳು ನಿಮ್ಗೆ ಮೀಡಿಯಾದಲ್ಲಿರ್ಬೋದು, ಸಿನಿಮಾದಲ್ಲಿರ್ಬೋದು, ಭಾಷೆಯನ್ನ ಬಳಸುವಂತಹ ಎಲ್ಲ ಕಡೆ ನಿಮ್ಗೆ ಅವಕಾಶ ಸಿಗುತ್ತೆ. ಅದು ಭಾಷಾಂತರ, ತರ್ಜುಮೆ, ಬೇರೆ ಬೇರೆ ಭಾವಾನುವಾದ, ಸಾಹಿತ್ಯ, ಎಲ್ಲ ಕಡೆ ನಿಮ್ಮ ಆಪ್ಷನ್ಗಳು, ಅವಕಾಶಗಳು ತೆರ್ಕೊಳ್ತಾ ಹೋಗ್ತವೆ. ಆದ್ರಿಂದ ನೀವು ಭಾಷೆಯನ್ನ ಕಲಿಬೇಕು. ಅದು kannada, ಇಂಗ್ಲಿಷ್, ಹಿಂದಿ, ತುಳು, ತಮಿಳು, ತೆಲುಗು ಯಾವುದಕ್ಕೂ ಮಿತಿ ಇಲ್ಲ. ನೀವು ಎಷ್ಟು ಭಾಷೆಯನ್ನ ಕಲಿತೀರಾ ಅಷ್ಟು ನಿಮ್ಮ ಜೀವನದಲ್ಲಿ ಒಂದು ಆಪ್ಷನ್ಗಳು ಓಪನ್ ಅಪ್ ಆಗ್ತಾ ಹೋಗ್ತವೆ. ಆದ್ರಿಂದ ಯಾವುದೇ ಕಾರಣಕ್ಕೂ ನಾನು ಕನ್ನಡಿಗ, ನಾನು ತೆಲುಗು ಇವನು, ನಾನು ಇಂಗ್ಲಿಷು, ನಾನು ಹಿಂದಿ ಅಂತ ಬ್ರ್ಯಾಂಡ್ ಮಾಡ್ಕೋಬೇಡಿ. You are open to all. Okay, ಯಾವಾಗ ನಿಮ್ಮ ಮುಕ್ತ ಮನಸ್ಸಿನಿಂದ ನೀವು ಭಾಷೆಗಳನ್ನ ಕಲಿತಾ ಹೋಗ್ತೀರಾ, ಬೇರೆ ಬೇರೆ ಸಂಸ್ಕೃತಿಗಳಿಗೆ ನೀವು ಅನಾವರಣಗೊಳ್ತಾ ಹೋಗ್ತೀರಾ. ಬೇರೆ ಬೇರೆ ಸಂಸ್ಕೃತಿಯ ಪರಿಚಯ ಆದ ಹಾಗೆ ನಿಮ್ಮ ಮನಸ್ಸಿರುತ್ತಲ್ಲ, ಅದು ಬಾವಿಯಿಂದ ಹೊರಗೆ ಬರುವ ಕಪ್ಪೆ ಆಗುತ್ತೆ, ಸಮುದ್ರಕ್ಕೆ ಹಾರುತ್ತೆ ಮನಸ್ಸು. ಯಾವಾಗ ಸಮುದ್ರಕ್ಕೆ ಹಾರುತ್ತೆ ಮನಸ್ಸು, ಆವಾಗ ನಿಮ್ಮ ಏನು ಹಾರುವ ವಿಸ್ತಾರ, ನೀವೊಂದು ಪಕ್ಷಿ ಅಂದ್ಕೊಳ್ಳಿ, ನಿಮ್ಮ ಆಕಾಶ ದೊಡ್ಡದಾಗ್ತಾ ಹೋಗುತ್ತೆ. ಆದ್ರಿಂದ ನೀವು ಭಾಷೆಯನ್ನ ಕಲಿಬೇಕು. ನಾಲ್ಕನೇದು ಏನು? ಡ್ರೈವಿಂಗ್. ಎಸ್, ಏನು ಮೇಡಮ್ ಡ್ರೈವಿಂಗಾ? ಖಂಡಿತ ನೀವು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ, ಚಿಕ್ಕವರಿರ್ಲಿ ದೊಡ್ಡವರಿರ್ಲಿ, ಆಯ್ತಾ? ನಿಮ್ಗೆ ಭಾಷೆ ಬರ್ಲಿ, ಸ್ಕೂಲಿಗೆ ಹೋಗ್ಲಿ ಹೋಗದೆ ಇರ್ಲಿ, ನಿಮ್ಮನೇಲಿ ಒಂದು ಗಾಡಿ ಇತ್ತು ಅಂತಂದ್ರೆ ನೀವು ಆ ಗಾಡಿಯನ್ನ ಓಡಿಸೋದಕ್ಕೆ ಕಲಿಬೇಕು. ಇವತ್ತಿನ ಜಾಯಮಾನದಲ್ಲಿ ಮೂವ್ಮೆಂಟ್ ಅನ್ನೋದಿದೆಯಲ್ಲ, ಸಾರಿಗೆ ಅನ್ನೋದಿದೆಯಲ್ಲ, ಈ ಮೂವ್ಮೆಂಟ್ ಮತ್ತೆ ಸಾರಿಗೆ ಅನ್ನೋದನ್ನು ನೀವು ಕಲಿತಾ ಹೋದ ಹಾಗೆ ಆ ಒಂದು ಏನು ಪರಾವಲಂಬಿತನ, ಉದಾಹರಣೆಗೆ ಆಟೋಕ್ಕೋ ಬಸ್ಸಿಗೋ ಆ ಒಂದು ಸಮಯ ಮತ್ತು ಶಕ್ತಿಯನ್ನ ನೀವು ಅಪವ್ಯಯ ಮಾಡ್ಬೋದು. ಎಷ್ಟೋ ಸಾರಿ ಅವರಿಗೋಸ್ಕರ ವೇಟ್ ಮಾಡಬೇಕು, ಅವ್ರಿಗೋಸ್ಕರ ಕಾಯ್ಬೇಕು, ಇದೆಲ್ಲ ತಪ್ಪುತ್ತೆ. ನಿಮ್ಮದಾದ ಒಂದು ಸ್ವಾವಲಂಬನೆ ಬೆಳೆಯುತ್ತೆ. ಅದರಿಂದ ನಿಮ್ಮ ಶಕ್ತಿ ಮತ್ತು ಸಮಯ ಎರಡು ಉಳಿಯುತ್ತೆ. ಆದ್ರಿಂದ ನೀವು ಡ್ರೈವಿಂಗ್ ಅನ್ನ ಕಲೀಲೇಬೇಕು. ತುಂಬಾ ಹುಡುಗರಿಗೆ, ಹುಡುಗಿಯರು ಬಿಡ್ಲಿ, ಹುಡುಗರಿಗೂ ಇವತ್ತು ಎಷ್ಟೋ ಸಾರಿ ಈ ಟೂ ವೀಲರು ಫೋರ್ ವೀಲರು ಬರ್ತಾ ಇಲ್ಲ. ಇದರಿಂದಾಗಿ ಅವರು ಸದಾ ಒಂಥರ ಪರಾವಲಂಬಿಯ ಹಾಗೆ ಬದುಕುವಂತಹ ಹುಡುಗರನ್ನ ನಾನು ನೋಡ್ತಾ ಇದ್ದೀನಿ. ಅವ್ರಿಗೋಸ್ಕರ ಈ ಮಾತು ಹೇಳ್ತಿದ್ದೀನಿ. ಯಾರಿಗ್ ಗೊತ್ತಿದೆ ವಂಡರ್ಫುಲ್, ಅದ್ರ ಬಗ್ಗೆ ನೋ ಕಮೆಂಟ್ಸ್. ಯಾರಿಗ್ ಗೊತ್ತಿಲ್ಲ ದಯವಿಟ್ಟು ಇವತ್ತಿಂದ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಇದು ನೆಸೆಸಿಟಿ ಇದೆ. ಒಂದ್ ವೇಳೆ ನಾಳೆ ನಿಮ್ಗೆ ಏನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ನಾಲ್ಕು ಜನಕ್ಕೆ ಡ್ರೈವಿಂಗ್ ಹೇಳ್ಕೊಟ್ಟು ನೀವು ಜೀವನ ಮಾಡ್ಬೋದು. That is what ಕೌಶಲ್ಯ ಅಂದ್ರೆ. ಹಾಗೆ ನೀವು ಎಷ್ಟು ಕೌಶಲ್ಯಗಳನ್ನ ಕಲಿತಾ ಹೋಗ್ತೀರೋ ನಿಮ್ಗೆ ಅಷ್ಟು ಆರ್ಥಿಕ ಮೂಲದ ಅವಕಾಶಗಳು ತೆರ್ಕೊಳ್ತಾ ಹೋಗುತ್ತವೆ. ಯಾರೋ ಹೇಳ್ತಾ ಇದ್ರಲ್ಲ, ಅದ್ ಯಾವಾಗ್ಲೂ ಹೇಳ್ತಿರ್ತಾರ ವಾಟ್ಸಪ್ ಅಲ್ಲಿ ಬಂದ್ ಬಂದು ಹಣ ಮಾಡೋದು ಹೇಗೆ ಹೇಳ್ಕೊಡಿ ಮೇಡಮ್, ಹಣ ಮಾಡೋದು ಹೇಗೆ ಹೇಗೆ ಅಂತ. ಹಣ ಮಾಡೋದು ಏನು ಇಲ್ಲ, ನಿಮ್ಗಿರುವ ಕೌಶಲ್ಯಗಳನ್ನ ಹೆಚ್ಚು ಮಾಡ್ತಾ ಹೋಗಿ ಆ ಕೌಶಲ್ಯವನ್ನ ಸರಿಯಾದ ರೀತಿ ಬಳಸೋದಕ್ಕೆ ಶುರು ಮಾಡಿ, ಹಣ ತಾನಾಗೆ ಬರ್ತಾ ಹೋಗುತ್ತೆ. ಓಕೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಇದನ್ನ ಹೆಚ್ಚೆಚ್ಚು ಶೇರ್ ಮಾಡಿ, ಇಷ್ಟ ಆದಾಗ ಲೈಕ್ ಮಾಡಿ. ಓಕೆ, ಲಾಸ್ಟ್ನೇದು ಐದನೇದು, ಇದು ಜನರಲ್ ಆದ ಈ ಕೌಶಲ್ಯದ ಹೊರತಾಗಿ ಜೀವನ ಕೌಶಲ್ಯ. ಈ ಒಂದು ಕೌಶಲ್ಯವನ್ನ ನೀವು ಕಲೀಲೇಬೇಕು. ಏನದು? ಜನರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದು, ನಿಮ್ಮನ್ನ ನಿಮ್ಮ ಸುತ್ತಲೂ ಇರುವವರನ್ನ ಅರ್ಥ ಮಾಡ್ಕೊಳ್ಳೋದು. ಇದನ್ನ ನೀವು ಎಷ್ಟು ಚಿಕ್ಕ ವಯಸ್ಸಿಗೆ ಕಲಿಯೋದಕ್ಕೆ ಶುರು ಮಾಡ್ತೀರಾ ಅಷ್ಟು ಬೇಗ ಬೇಗ ನಿಮ್ಮ ಬೇರೆ ಬೇರೆ ರೀತಿಯ ಕೌಶಲ್ಯಗಳು ನಿಮ್ಮ ವ್ಯಕ್ತಿತ್ವದಲ್ಲಿ ಬೆಳೀತಾ ಹೋಗ್ತವೆ. ಉದಾಹರಣೆಗೆ ಸೇಲ್ಸ್ ಮಾಡಬೇಕು, ನೀವೊಬ್ಬ ಮಾರ್ಕೆಟಿಂಗಿಗೆ ಹೋಗ್ಬೇಕು, ಸೇಲ್ಸ್ ಮಾಡಬೇಕು, ಯಾವುದೋ ಕಂಪನಿನಲ್ಲಿ ನೀವು ಯಾವುದೋ ಒಂದು ಕೆಲಸ ಮಾಡಬೇಕು, ಒಂದು ಟೀಮ್ ಲೀಡರ್ ಆಗಬೇಕು, ಅಥವಾ ಮನೆಯಲ್ಲಿ ನೀವೊಬ್ಬ ಗೃಹಿಣಿ ಆಗಬೇಕು, ಅಥವಾ ಒಂದು ಯಜಮಾನಿಕೆ ಮಾಡಬೇಕು. ಏನೇ ಮಾಡೋದಿರ್ಲಿ ನೀವು ನಿಮ್ಮನ್ನ ಮತ್ತು ನಿಮ್ಮ ಸುತ್ತಲೂ ಇರುವವ್ರನ್ನ ಅರ್ಥ ಮಾಡ್ಕೊಂಡಾಗ ಹೆಚ್ಚು ಹೆಚ್ಚು ಈ ಕೆಲಸಗಳನ್ನ ಎಫಿಷಿಯೆಂಟ್ ಆಗಿ ಮಾಡೋದಕ್ಕೆ, ಸಕ್ಸಸ್ಫುಲ್ ಆಗಿ ಮಾಡೋದಕ್ಕೆ ಸಹಾಯ ಆಗುತ್ತೆ, ಸಾಧ್ಯ ಆಗುತ್ತೆ. ಆದ್ರಿಂದ ನೀವು ಎಷ್ಟು ಬೇಗ ನಿಮ್ಮನ್ನ ನಿಮ್ಮ ಸುತ್ತಲೂ ಇರುವವರನ್ನ ಅರ್ಥ ಮಾಡ್ಕೊಳ್ಳೋದನ್ನ ಕಲಿತೀರಾ, ಅಷ್ಟು ಬೇಗ ನಿಮ್ಮ ಜೀವನದಲ್ಲಿ ಯಶಸ್ಸು, ನೀವು ಯಾವುದೇ ಕೆಲಸ ತಗೊಳ್ಳಿ, ನೀವು ಅಂದ್ಕೊಂಡಿದ್ದನ್ನು ಸಾಧಿಸ್ತೀರಾ, ನಿಮ್ಗೆ ಬೇಕಾಗಿದ್ದು ದೊರಕ್ತಾ ಹೋಗುತ್ತೆ. ಟ್ರೈ ಮಾಡಿ ನೋಡಿ. ಇದಿಷ್ಟನ್ನು ಕಲಿತುಕೊಂಡು ನಿಮ್ಮ ಜೀವನದಲ್ಲಿ ಬದಲಾವಣೆ ಬಂದಾಗ ಇಲ್ಲಿ ಬಂದು ಒಂದು ಕಮೆಂಟ್ ಹಾಕೋದನ್ನ ಮರಿಬೇಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ಆರ್ಥಿಕ ಪ್ರಣತಿಯಲ್ಲಿ. ಮತ್ತೆ ನಾಳೆ ನಿಮ್ಮ ವ್ಯಕ್ತಿತ್ವವನ್ನ ಬೆಳೆಸೋದಕ್ಕೋಸ್ಕರ ಹೊಸ ವಿಷಯದೊಂದಿಗೆ ಬರ್ತಾ ಇದ್ದೀನಿ. ಅದೇನು ಅಂತ ನೋಡಿ ಪ್ರೋತ್ಸಾಹ ಕೊಡಿ. ನಮಸ್ಕಾರ.